ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೆಳಗಾವಿ ವಿಭಾಗೀಯ ಮಟ್ಟ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ವಾಲಿಬಾಲ್ ತಂಡ. ಬಿಜೆಪಿಗೆ ಮತ್ತೊಮ್ಮೆ ಒಲಿದ ಹರಿಯಾಣ ವಿಧಾನಸಭೆ, ಸಂಸದ ಕಾಗೇರಿ ನೇತೃತ್ವದಲ್ಲಿ ವಿಜಯೋತ್ಸವದ ಸಂಭ್ರಮ. ಹೂಳೆತ್ತಿದ್ದ ಬ್ಯಾಗದ್ದೆ ಕೆರೆಗೆ ಬಾಗೀನ ಅರ್ಪಿಸಿದ ಶಾಸಕರ ಪುತ್ರ ಅಶ್ವಿನ್ ಭೀಮಣ್ಣ. ಕಾರಿನಡಿಯಲ್ಲಿ ಸಿಲುಕಿ ಗಂಭೀರವಾಗಿ ಗಾಯಗೊಂಡಿರುವ ಪಾದಚಾರಿ, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಭೀಕರ ದೃಶ್ಯ. ರೋಟರಿ ಆಸ್ಪತ್ರೆ ಸಹಯೋಗದಲ್ಲಿ ನೂರ ಐವತ್ನಾಲ್ಕು ಜನರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಿದ ವಿವಿಧ ಸೇವಾ ಸಂಸ್ಥೆಗಳು. ಕಾರವಾರದಲ್ಲಿ ಸಂಸದರ ಕಚೇರಿ ಉದ್ಘಾಟನೆ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಸಾವಯವ ಪದ್ಧತಿಯಿಂದ ಮಾತ್ರ ಪೌಷ್ಟಿಕ ಆಹಾರ ಸಿಗಲು ಸಾಧ್ಯ, ಡಾಕ್ಟರ್ ಅಮರಗ ನಂಜುಂಡೇಶ್ವರ. ಕೋಲಸಿರ್ಸಿ ಮಾರಿಕಾಂಬಾ ದೇವಿಯ ಸನ್ನಿಧಿಯಲ್ಲಿ ಶರನ್ನವರಾತ್ರಿಯ ಸಂಭ್ರಮ, ಅನ್ನಪ್ರಸಾದ ಸ್ವೀಕರಿಸಿದ ಸಾವಿರಾರು ಭಕ್ತರು.
ವಾಲಿಬಾಲ್ನಲ್ಲಿ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯ ಪ್ರಾಥಮಿಕ ಶಾಲೆಯ ತಂಡವು ಬೆಳಗಾವಿ ವಿಭಾಗೀಯ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ. ಸಿದ್ದಾಪುರದ ನೆಹರು ಮೈದಾನದಲ್ಲಿ ನಡೆದ ಪ್ರಾಥಮಿಕ ಶಾಲೆಯ ವಾಲಿಬಾಲ್ ಪಂದ್ಯಾವಳಿ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆ ನಡುವೆ ಫೈನಲ್ ಪಂದ್ಯ ನಡೆದಿತ್ತು. ಫೈನಲ್ ಪಂದ್ಯದಲ್ಲಿ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಅತ್ಯುತ್ತಮ ಪ್ರದರ್ಶನ ತೋರುವ ಮೂಲಕ ಹಾವೇರಿ ತಂಡವನ್ನು ಸೋಲಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದೆ. ವಿದ್ಯಾರ್ಥಿಗಳ ಸಾಧನೆಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ Bhimanna T Naik, B D P I Basavaraj P, B E O Nagaraj Naik, M H Naik ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿಯಾಗಿ ಪಂದ್ಯಾವಳಿಯನ್ನು ಅಚ್ಚುಕಟ್ಟಾಗಿ ಸಂಘಟಿಸಿದ್ದ ಬಿಇಒ ಎಂಎಚ್ ನಾಯ್ಕ್ ಇವರಿಗೆ ಶಾಸಕರು ವಿಶೇಷವಾಗಿ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ.
ದಯವಿಟ್ಟು ಅಂತಿಮ ಪಂದ್ಯಕ್ಕಾಗಿ ಚಿಕ್ಕೋಡಿ ತಂಡ ಮೂವರು ತಮ್ಮ ಹಾಜರಾತಿಯನ್ನು ಅಂಕಣ ಮೂರರಲ್ಲಿ.
ದಯವಿಟ್ಟು ತಂಡದ ಮ್ಯಾನೇಜರ್ ಗಮನಕ್ಕೆ ಚಿಕ್ಕೋಡಿ ತಂಡ ಎರಡನೇ ಕಡೆ.
ನಾಡಿನ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಾಗೂ ದಸರಾ ಹಬ್ಬವು ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತರುವಂತಾಗಿ ಸಮೃದ್ಧಿಯ ಜೀವನ ಕಳೆಯುವಂತಾಗಲೆಂದು ಶುಭ ಹಾರೈಸಿದ್ದಾರೆ ಭೀಮಣ್ಣ ಡಿ ನಾಯ್ಕ್, ಶಾಸಕರು, ಸಿರ್ಸಿ ಸಿದ್ದಾಪುರ ಕ್ಷೇತ್ರ, ಕರ್ನಾಟಕ ಘನ ಸರ್ಕಾರ. ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸ್ಪಷ್ಟ ಬಹುಮತ ಬಂದು ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರಿದ್ದರಿಂದ ಕಾರವಾರದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವುದರ ಮೂಲಕ ವಿಜಯೋತ್ಸವ ಆಚರಣೆ ಮಾಡಿದರು.
ಹರಿಯಾಣದ ಮತದಾರರಿಗೆ, ಹರಿಯಾಣದ ಮತದಾರರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಏಳ್ನೂರ ಮೂವತ್ತಾರನೇ ನಮ್ಮೂರ ನಮ್ಮ ಕೆರೆ ಬಾಗಿನ ಅರ್ಪಣೆ ಮತ್ತು ಹಸ್ತಾಂತರ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಇವರ ಪುತ್ರರು ಮತ್ತು ಯುವ ಉದ್ಯಮಿ ಅಶ್ವಿನ್ ಭೀಮಣ್ಣ ನಾಯ್ಕ ಇವರು ಹೂಳೆತ್ತಿ ಬ್ಯಾಗದ್ದೆ ಕೆರೆಗೆ ಬಾಗಿನ ಅರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಖ್ಯಾತ ಪರಿಸರ ಬರಹಗಾರ ಶಿವಾನಂದ್ ಕಳವೆ ಇವರು, ಅನಾದಿ ಕಾಲದಿಂದಲೂ ಕೆರೆ ರಕ್ಷಣೆ ಸಮುದಾಯದ ಜವಾಬ್ದಾರಿಯಾಗಿದ್ದರೂ ಇತ್ತೀಚೆಗೆ ಅದು ಸರ್ಕಾರದ ಕಾರ್ಯಕ್ರಮವಾಗಿ ಬೇರ್ಪಟ್ಟಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತ ಎಸ್ ಎನ್ ಹೆಗಡೆ ದೊಡ್ಡನಹಳ್ಳಿ, ಕೆರೆ ಸಮಿತಿಯ ಅಧ್ಯಕ್ಷರಾದ ಗಂಗಾಧರ್, ಯೋಜನಾಧಿಕಾರಿ ರಾಘವೇಂದ್ರ ಉಪಸ್ಥಿತರಿದ್ದರು.
ಇಟ್ಕೊಂಡು ಹೋದಾಗ ಕೆರೆಯಲ್ಲಿ ನೀರು ಏರ್ತಾ ಏರ್ತಾ ಬಂದು ಅವಳು ಕೆರೆಗೆ ಹಾರಾಗ್ತಾಳೆ. ನೋಡಿ, ಅದನ್ನು ಓದುವಾಗ ಪಾಠ ಮಾಡುವಾಗ ನಮ್ಮ ಮೇಷ್ಟ್ರು ಕನ್ನಡ ಕತೆ ಎರಡು ಸರಿ ಒರೆಸ್ಕೋತಿದ್ರು, ಯಾಕೆಂದ್ರೆ ಕಣ್ಣಲ್ಲಿ ನೀರು ಬರ್ತಿತ್ತು, ನಮ್ಮ ಮಕ್ಕಳಿಗೂ ಕಣ್ಣಲ್ಲಿ ನೀರು ಬರ್ತಿತ್ತು. ಇವತ್ತು ಅನೇಕರ ತ್ಯಾಗ ಬಲಿದಾನಗಳ ಮೂಲಕ ಕಟ್ಟಿದ ಕೆರೆ.
ಕಳೆದ ಶುಕ್ರವಾರ ಸಿರ್ಸಿಯ ಯಲ್ಲಾಪುರ ರಸ್ತೆಯಲ್ಲಿರುವ ಪ್ರಶಾಂತಿ ಹಾಸ್ಪಿಟಲ್ ಕ್ರಾಸ್ ಬಳಿ ನಡೆದ ಅಪಘಾತದಲ್ಲಿ ಫಾರ್ಚುನರ್ ಕಾರಿನ ಅಡಿಯಲ್ಲಿ ಸಿಲುಕಿದ್ದ ವ್ಯಕ್ತಿಯು ಗಂಭೀರವಾಗಿ ಗಾಯಗೊಂಡಿದ್ದು ಕೆಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಈ ಪ್ರಕರಣದಲ್ಲಿ ಕಾರಿನ ಚಾಲಕ ಸುನೀಲ್ ಕುಮಾರ್ ನಾಯರ್ ಅವರ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಸಿರ್ಸಿ ನೆಹರು ನಗರದ ಕೆನರಾ ಗಲ್ಲಿಯ ಶಬ್ಬೀರ್ ಅಹಮದ್ ಸಾಬ್ ಯಾನೆ ಮಮಿಯರ್ ಗಾಯಗೊಂಡ ವ್ಯಕ್ತಿಯಾಗಿದ್ದಾನೆ. ಈತನು ಕಡು ಬಡವ ವ್ಯಕ್ತಿಯಾಗಿದ್ದು ಚಿಕಿತ್ಸೆಗೆ ಹಣವಿಲ್ಲದೆ ಪರದಾಡುವ ಹೀನಾಯ ಸ್ಥಿತಿ ಎದುರಾಗಿದೆ. ಈತನಿಗೆ ತಂದೆ ಇಲ್ಲ, ಇರುವ ತಾಯಿ ಕಾಲು ಮುರಿದುಕೊಂಡು ಮನೆಯಲ್ಲಿರುವುದರಿಂದ ಸಂಸಾರದ ಜವಾಬ್ದಾರಿ ಈತನ ಮೇಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಶಬ್ಬೀರ್ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದು ಇಡೀ ಕುಟುಂಬವೇ ತಲೆಯ ಮೇಲೆ ಕೈ ಹೊತ್ತಿ ಕುಳಿತಿದೆ ಎಂದು ಆತನ ಕುಟುಂಬದವರು ತಿಳಿಸಿದ್ದಾರೆ. ಅಪಘಾತದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ರೋಟರಿ ಚಾರಿಟೇಬಲ್ ಆಸ್ಪತ್ರೆ ಸಿರ್ಸಿ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಕಾರವಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಕಾರವಾರ, ತಾಲೂಕಾ ಆಸ್ಪತ್ರೆ ಸಿದ್ದಾಪುರ, ಗ್ರೀನ್ ಕೇರ್ ಸಿರ್ಸಿ ಮತ್ತು ಸಂಕಲ್ಪ ಟ್ರಸ್ಟ್ ಸಿರ್ಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರದಲ್ಲಿ ಎರಡ್ನೂರ ತೊಂಬತ್ತೆರಡು ಶಿಬಿರಾರ್ಥಿಗಳ ಕಣ್ಣಿನ ತಪಾಸಣೆ ನಡೆಸಿ ನೂರ ಐವತ್ತೆಂಟು ಶಿಬಿರಾರ್ಥಿಗಳಿಗೆ ಉಚಿತ ಚಿಕಿತ್ಸೆಗಾಗಿ ಆಯ್ಕೆ ಮಾಡಲಾಯಿತು. ಶಿಬಿರಾರ್ಥಿಗಳಿಗೆ ರೋಟರಿ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ಆದಿತ್ಯ ಪಡ್ನಿಸ್ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದರು. ಶಿಬಿರದ ಸಂಘಟಕರಾದ ಗಿರೀಶ್ ಧಾರೇಶ್ವರ್ ಶಸ್ತ್ರಚಿಕಿತ್ಸೆಯ ನಂತರ ಕಣ್ಣಿನ ಆರೋಗ್ಯ ಮತ್ತು ಸ್ವಚ್ಛತೆಯ ಬಗ್ಗೆ ಉಪನ್ಯಾಸ ನೀಡಿದರು. ರೋಟರಿ ಆಸ್ಪತ್ರೆಯ ಆಡಳಿತಾಧಿಕಾರಿಯವರಾದ ಶಿವಕುಮಾರ್ ಸ್ವಾಮಿಯವರು ಮಾತನಾಡಿ, ವಿಶ್ವಸೇವಾ ಸಮಿತಿ ರೋಟರಿ ಚಾರಿಟೇಬಲ್ ಆಸ್ಪತ್ರೆಯವರ ಜೊತೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ಭಾಗವಹಿಸುತ್ತಿರುವ ಗ್ರೀನ್ ಕೇರ್ ಸಂಸ್ಥೆಯವರನ್ನು ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಗ್ರೀನ್ ಕೇರ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ Jitendra Kumar R M, green care ಸಂಸ್ಥೆಯ ಸಿಬ್ಬಂದಿಗಳಾದ ಶ್ರೀಮತಿ ಅಪ್ಸರಾ ಮತ್ತು ಮಹಾಂತೇಶ್ ಪ್ರಭುದೇವ್ ಎಲ್ಲರೂ ಸೇರಿ ಶಸ್ತ್ರಚಿಕಿತ್ಸೆಯಾದ ಎಲ್ಲಾ ಶಿಬಿರಾರ್ಥಿಗಳಿಗೆ ಕಪ್ಪು ಕನ್ನಡಕಗಳನ್ನು ವಿತರಿಸಿದರು.
ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಎಲ್ಲರಿಗೂ ಕೊಡ್ತೇವೆ. ಆ, ಯಾಕಂದ್ರೆ ಕೆಲವರು ಓದೋರು ಇರ್ತಾರೆ, ಕೆಲವರು ದೂರದ ನೋಡೋರು ಇರ್ತಾರೆ, ಕೆಲವರು ಹೊಲಿಗೆ ಕೆಲಸ ಮಾಡೋರು ಇರ್ತಾರೆ, ಹೆಂಗಸರಂತೂ ಅಕ್ಕಿ ಎಲ್ಲ ಇರ್ತಾರೆ, ಹೌದಲ್ಲ? ಅದಕ್ಕಾಗಿ ಎಲ್ಲರಿಗೂ ಅವಶ್ಯಕತೆ ಇರ್ತದೆ ಅಂತ ನಾವು.
ಇಂಥ ಕೆಲಸ ಮಾಡಲಿಕ್ಕೆ ಅವಕಾಶನೂ ಕೊಟ್ಟಿದ್ದಾರೆ ನಮಗೆ ರೋಟರಿ ಆಸ್ಪತ್ರೆಯವರು. ಈ ಟ್ರಸ್ಟಿಗೆ ಅವ್ರಿಗೆ ನಾವು ಯಾವತ್ತೂ ಋಣಿಯಾಗಿರ್ತೇವೆ. ಯಾಕಂದ್ರೆ ಒಂದು ಇವರು ಆಕ್ಚುಲಿ ದೊಡ್ಡ ಕೆಲಸ ಮಾಡೋದು ಇವರು, ನಾವು ಆ ಸಣ್ಣ ಕೆಲಸ ಅಂದ್ರೂ ಎಲ್ಲ ಹಳ್ಳಿಯಲ್ಲಿ ಹೋಗಿ ಜನರಿಗೆ ಅದರ ಬಗ್ಗೆ ಅವೇರ್ನೆಸ್ ಕೊಟ್ಟು ಕಣ್ಣಿನ ಬಗ್ಗೆ ಆಗಿರಲಿ ಯಾವುದ್ರ ಬಗ್ಗೆನೂ ಜಾಗೃತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರ್ತೀವಿ. ಈ ಜಾಗೃತಿ ಕಾರ್ಯಕ್ರಮ ಈಗ ಅವ್ರು ಹೇಳಿದ್ರಲ್ಲ, ಕಣ್ಣನ್ನು ಯಾವ ಥರ ನಾವು ನೋಡ್ಕೋಬೇಕು ಅಂತ, ಇದನ್ನು ನೀವು ನೋಡ್ಕೊಳ್ಳಿ. ಅವರು ಮಾಡಿದ ಒಂದೂವರೆ ತಿಂಗಳವರೆಗೆ ಕರೆಕ್ಟ್ ಕಣ್ಣನ್ನು ಜಾಗೃತಿ ವಹಿಸಿದಾಗ ನಿಮ್ಮ ಕಣ್ಣಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಸಪೋಸ್ ನೀವೇನಾದರೂ ಇವತ್ತೇ ಶುರು ಮಾಡಿ ಕಣ್ಣನ್ನು ತುರಿಸ್ಕೊಳ್ಳೋದು ಏನಾದ್ರು ಮಾಡ್ಕೊಳ್ತಾ ಇದ್ರೆ ಅವ್ರು ಹೇಳಿದಾಗೆ ಪ್ರಾಬ್ಲಮ್ ಆಗ್ತದೆ. ಮತ್ತು ಕಣ್ಣು ನಿಮಗೆ ಆಪರೇಷನ್ ಮಾಡಿನೂ ಒಂದು ಕನ್ನಡಕ ವ್ಯವಸ್ಥೆಯನ್ನು ಸಹ ಕೊಡ್ತಾ ಇರೋದು ನಿಜವಾಗಿ ಸಂತೋಷದ ವಿಷಯ. ಯಾಕಂದರೆ ಕೆಲವು
ಕಾರವಾರದಲ್ಲಿ ಡಿಸಿ ಕಚೇರಿಯ ಎರಡನೇ ಮಹಡಿಯಲ್ಲಿ ನವೀಕರಣಗೊಂಡ ಸಂಸದರ ಕಚೇರಿಯ ಉದ್ಘಾಟನೆಯನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಸ್ಥಳೀಯ ಪ್ರಮುಖ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಓ ನಮಸ್ಕಾರ ರೀ, ಬನ್ನಿ ಬನ್ನಿ. ಕರೆಕ್ಟ್ ಟೈಮಿಗೆ ಬಂದ್ರಿ. ಅಲ್ಲಿ ದೀಪ ಬೆಳಗೋದಿದೆ ಅಂತ ಹಾಗಾಗಿ ಇದೆಲ್ಲ ಮಾಡಲ್ಲ, ರೆಡಿ ಆಯ್ತು ಅಂತ ಆಯ್ತು. ಹಾಗಾಗಿ ಇದನ್ನು ಡಿಸಿ ಜಸ್ಟ್ ಬಂದ್ರು ಅಥವಾ ಮತ್ತೆ ಬಂದಿದ್ರು? ಏನ್ ನನಗೂ ನಿಮಗೂ ಕೃಷ್ಣ ಬೈರೇಗೌಡರದ್ದು ಒಟ್ಟು ಆವತ್ತಿನ ಕಾರ್ಯಕ್ರಮ ನಾನು ಕೈಗಾದ್ದು ಹಾಗೆ ಆಯ್ತು. ಇವತ್ತಿಗೆ ಬರ್ತಾರಂತ. ನೀವೆಲ್ಲ ಸೇರಾಯ್ತು, ನೀವು ನೀವೆಲ್ಲ ಸೇರಾಯ್ತು. ರವಿ ರವಿ, ನೀವು ಮತ್ತೆ ನಾಗೇಶ, ಸುಭಾಸ ಕೈಗೆಲ್ರೆ ಫೋಟೋ ಎಲ್ಲ ನೋಡ್ದೆ. ಬರ್ರಿ, ಕೂತ್ಕೊಳ್ರಿ. ನೀವೆಲ್ಲ ಬರ್ರಿ, ಯಾರ್ಯಾರು ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಕೂತ್ಕೊಳ್ರಿ, ಬರ್ರಿ. ಸರ್ ಬನ್ನಿ. Thank you. Subhash, ನೀವೇ ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಳ್ಳೋದ್ರಿ, ಇದು ಮಾಡ್ಕೊಳ್ರಿ. ಧನ್ಯವಾದ. ಹೌದೇ? ಮತ್ತೆ ಕಾಸ್ಟ್ಲಿ ಬೀಳ್ತಲ್ಲ ಈಗ, ಕಳ್ಕೊಳ್ಳುವಂಗಿಲ್ಲ. ಈಗ ನಮ್ ರೇಟ್ ಜಾಸ್ತಿ ಆಯ್ತು ಈಗ. ಧನ್ಯವಾದ, ಧನ್ಯವಾದ. ಏ ಎಲ್ಲ ಸ್ವೀಟ್ ತಗೊಳ್ರಿ. ಧನ್ಯವಾದ.
ಗ್ರಾಮೀಣ ಭಾಗದ ಮಹಿಳೆಯರು ಕುಟುಂಬದ ಪೌಷ್ಟಿಕ ಭದ್ರತೆಗಾಗಿ ಮನೆಯ ಹಿತ್ತಲಿನಲ್ಲಿ ಅಥವಾ ಹೊಲಗದ್ದೆಗಳಲ್ಲಿ ಸಾವಯವ ಪದ್ಧತಿ ಅನುಸರಿಸಿ ಪೌಷ್ಟಿಕ ಕೈತೋಟ ನಿರ್ಮಾಣ ಮಾಡಬೇಕೆಂದು ಸಿರ್ಸಿ ತೋಟಗಾರಿಕೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಅಮ್ಮ ನಂಜುಂಡೇಶ್ವರ ಹೇಳಿದರು. ಅವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಮಂಗಳವಾರ ಮಹಿಳಾ ಜ್ಞಾನ ವಿಕಾಸ ಕೇಂದ್ರದ ಅಡಿಯಲ್ಲಿ ಹಮ್ಮಿಕೊಂಡ ಮಾದರಿ ಪೌಷ್ಟಿಕ ಕೈತೋಟ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸದೃಢ ಆರೋಗ್ಯಕ್ಕೆ ನಾವೆಲ್ಲರೂ ಮೊದಲು ಆದ್ಯತೆ ನೀಡಬೇಕು. ಮನುಷ್ಯ ತನ್ನ ದಿನನಿತ್ಯದ ಆರೋಗ್ಯ ಸುಧಾರಣೆಗೆ ಪ್ರತಿನಿತ್ಯ ಎರಡ್ನೂರ ನಲವತ್ತು ಗ್ರಾಂ ಸೊಪ್ಪು ತರಕಾರಿಗಳನ್ನು ಸೇವಿಸಬೇಕು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಪೌಷ್ಟಿಕ ಕೈತೋಟ ಉಪಯುಕ್ತವಾಗಿದೆ ಎಂದರು. ಸಿದ್ದಾಪುರ ತಾಲೂಕಿನ ಕೋಲಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ಶರವಣ ನವರಾತ್ರಿಯ ಅಂಗವಾಗಿ ಶ್ರೀದೇವಿಗೆ ವಿಶೇಷವಾದ ಹೂವಿನ ಅಲಂಕಾರ ಮಾಡಿ ಪೂಜೆಗೈಯಲಾಯಿತು. ಮಧ್ಯಾಹ್ನದ ಮಹಾಮಂಗಳಾರತಿ ಬಳಿಕ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಸಾವಿರಾರು ಭಕ್ತರು ಅನ್ನಪ್ರಸಾದದಲ್ಲಿ ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.